ಬೇಲೂರು ತಾಲೂಕಿನ ಅರೇಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದಲ್ಲಿ ಇಂದು ಮುಂಜಾನೆಯಿಂದ ಆರಂಭವಾದ ಕೋಟೆದ ಬಬ್ಬುಸ್ವಾಮಿ, ಚಾಮುಂಡೇಶ್ವರಿ ಹಾಗೂ ಪರಿವಾರ ದೈವಗಳ ದೇವಸ್ಥಾನ ಪುನರ್ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ವಿಜೃಂಭಣೆಯ ಚಾಲನೆ ದೊರೆತಿದ್ದು, ಬೆಳಗ್ಗಿನಿಂದಲೇ ಆರಂಭಗೊಂಡ ಧಾರ್ಮಿಕ ಕಾರ್ಯಕ್ರಮಗಳು ಮುಂದುವರಿಯುತ್ತಿದ್ದಂತೆ ಇಂದು ರಾತ್ರಿ ಸುಮಾರು 9:30ರ ಸಮಯದಲ್ಲಿ ಕಳೆದ 3-4 ತಿಂಗಳಿಂದ ಕಣ್ಮರೆಯಾಗಿದ್ದ 3-4 ಕಾಡಾನೆಗಳು ಏಕಾಏಕಿ ಪ್ರತ್ಯಕ್ಷವಾಗಿದ್ದು, ಭಕ್ತ ಸಮೂಹ ಧಾರ್ಮಿಕ ಕಾರ್ಯಕ್ರಮಗಳ ನಡುವೆ ಕಾಡಾನೆಗಳನ್ನ ನೋಡಲು ಮುಗಿಬಿದ್ದ ಸನ್ನಿವೇಶ ನಿರ್ಮಾಣವಾಗಿತ್ತು. ಭಕ್ತ ಸಮೂಹಗಳು ಕಾಡಾನೆಗಳನ್ನ ನೋಡಲು ಮುಗಿಬೀಳ್ತಿದ್ದಂತೆ ರೊಚ್ಚಿಗೆದ್ದ ಕಾಡಾನೆಗಳು ಘೀಲಿಡುತ್ತಾ ರಸ್ತೆಯ ಬದಿಯಲ್ಲಿ ಸುತ್ತುವರಿಯುತ್ತಿತ್ತು. ಇದಾದ ಬಳಿಕ ದೇವಸ್ಥಾನ ಆಡಳಿತ ಮಂಡಳಿ ಭಕ್ತರನ್ನ ನಿಯಂತ್ರಿಸಗೊಳಿಸಲು ಪಟಾಕಿಯನ್ನ ಸಿಡಿಸಿದ್ರು. ನಂತರ ಮಾಹಿತಿ ಪಡೆದ ಅರಣ್ಯ ಇಲಾಖೆ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಭಕ್ತ ಸಮೂಹವನ್ನ ನಿಯಂತ್ರಣಗೊಳಿಸಲು ಹರಸಾಹಸಪಟ್ಟು ಕಾಡಾನೆಗಳಿಗೆ ರಸ್ತೆ ದಾಟಲು ಅವಕಾಶವನ್ನ ಕಲ್ಪಿಸಿದ್ರು. ದೇವಸ್ಥಾನದಲ್ಲಿ ನೆರೆದಿದ್ದ ಭಕ್ತರ ಕಿರುಚಾಟಕ್ಕೆ ರೊಚ್ಚಿಗೆದ್ದ ಒಂಟಿ ಕಾಡಾನೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ಕಾರು ಹಾಗೂ ಬೈಕ್ಗಳ ಮೇಲೆ ದಾಳಿ ಮಾಡಿರುವ ದೃಶ್ಯ ಇದೀಗ ಮೊಬೈಲ್ನಲ್ಲಿ ಸೆರೆಯಾಗಿದೆ. ತನ್ನ ಪಾಡಿಗೆ ರಸ್ತೆ ದಾಟುತ್ತಿದ್ದ ಕಾಡಾನೆಗಳಿಗೆ ಅಡಚಣೆ ಮಾಡಿದ್ದೇ ಇಷ್ಟೆಲ್ಲ ಅನಾಹುತಗಳಿಗೆ ಕಾರಣವೆಂದು ಹಲವರು ತಿಳಿಸಿದ್ದಾರೆ.
ಯಾಕ್ರಿ ಕೂಗಾಡ್ತೀರಾ? ಗಾಬರಿ ಆಗುತ್ತದು, ಮೊದಲೇ ಗಾಬರಿ ಆಗಿದೆ. ದಯವಿಟ್ಟು ಯಾರು ಕೂಗಾಡ್ಬೇಡಿ, ಸೈಲೆಂಟ್ ಆಗಿರಿ ಸಾಧ್ಯವಾದಷ್ಟು. ಆನೆ ತುಂಬಾ ಗಾಬರಿ ಆಗಿದೆ, ದಯವಿಟ್ಟು ಯಾರು ಗಾಬರಿ ಆಗ್ಬೇಡಿ. ಎಲ್ಲ ಸಾರ್ವಜನಿಕರನ್ನು ದಯವಿಟ್ಟು.
ಒಂದು ಕಡೆಯಿಂದ ಹೊರತೋರಿಸಿ,
ಎಲ್ಲ ಸಾರ್ವಜನಿಕರನ್ನು.
ಗಾಡಿ ಎಲ್ಲ ಪುಡಿಯಾಗಕ್ಕೆ ಯಾರದು?
ಅದು ಪಾಡಿಗೆ ಹೋಗ್ತಿದೆ.